Hello, hi, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. Hope ಎಲ್ಲರೂ ಆರಾಮದಿರಿ, ಸೇಫ್ ಆಗದಿರಿ ಅನ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ಥಂಬ್ನೇಲ್ ನೋಡಿ, ಟೈಟಲ್ ನೋಡಿ ಗೊತ್ತಾಗಿರ್ತೈತಿ ನಿಮಗೆ. ಸೊ ನಾನು ಬೇಬಿ ಶವರಿಂದ saree ನೋಡಕ್ಕೆ ಹೊಂಟೇವಿ ಇವತ್ತು. ಕುಪ್ಸದ್ ಸೀರೆ ನೋಡಕ್ಕೆ ಹೊಂಟೇವಿ. I don't think so finalise ಮಾಡ್ತೇವಿ ಅಂತ. ಜಸ್ಟ್ ನೋಡಿ ಬರ್ತೇವಿ. ಒಂದು ನಾಲ್ಕು ಅಂಗಡಿ ನೋಡಿದ್ರೆ ಗೊತ್ತಾಗ್ತೈತಿ ಎಲ್ಲಿ ಚಲೋ ಸಿಗ್ತೈತಿ ಅಂತ. ಆ್ಯಂಡ್ ನಮ್ಮ ತಲ್ಯಾಗ ಏನೈತೆ ಅಂದ್ರೆ ಇಳಕಲ್ ಸೀರೆ ತೊಗೋಬೇಕಂತೈತಿ. ಆಮೇಲೆ ಉತ್ತರ ಕರ್ನಾಟಕದ ಟ್ರೆಡಿಷನ್ ಎತ್ ಹಿಡಿತೈತಿ ಇಳಕಲ್ ಸೀರೆ. ಇಳಕಲ್ದಾಗ ಮ್ಯಾನುಫ್ಯಾಕ್ಚರ್ ಆಗ್ತೈತಿ, ಇಲ್ಲೇ ಬಾಗಲಕೋಟ್ದಾಗ. ಆ್ಯಂಡ್ ಈಗ ಸದ್ಯಕ್ಕೆ ನಾವು ಧಾರವಾಡಿಗ ಧಾರವಾಡದಾಗ ಕಾಂಚನ, ರುಚಿ, ಮೆಹ್ತಾ ಅದಾವ, ಅಲ್ಲೂ ಇಳಕಲ್ ಸೀರೆ ಸಿಗ್ತಾವಂತ ಅಮ್ಮ ಹೇಳಿದ್ರ. ಸೊ ಹೋಗಿ ನೋಡ್ಕೊಂಡು ಬರೋಣ. ಆ್ಯಂಡ್ ನನ್ನ ತಲ್ಯಾಗ ಎಲ್ಲೋ ವಿತ್ ಗ್ರೀನ್ ಬಾರ್ಡರ್ ತಲ್ಯಾಗ ಐತಿ, ನೋಡುನು. Because ತಲ್ಯಾಗ ಇದ್ದಿದ್ದು ನೋಡಿದ್ರನ ನಮಗೂ ಒಂದು ಕ್ಲಾರಿಟಿ ಬರ್ತೈತಿ. ಇಲ್ಲಾಂದ್ರೆ ಅಲ್ಲಿ ಹೋಗಿ ಸುಮ್ಮ ಹುಡ್ಕಾಡೋದು, ಯಾವ ಟೈಪ್ ಬೇಕು, ಯಾವ ಕಲರ್ ಬೇಕು ಅನ್ಕೊಂಡು ಕುಂತ್ರೆ ಟೈಮ್ ವೇಸ್ಟ್ ಆಗ್ತೈತಿ. ಇಳಕಲ್ ಸೀರೆ with like like two colours ಅದಾವ ತಲ್ಯಾಗ, ನೋಡುನು. ಅವು ಸಿಕ್ಕರೆ ತೊಗೊಳೋನು. ಬರ್ರಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ. Let's go. ಅಮ್ಮ, ನಮ್ಮ ಧಾರವಾಡ ಮಾರ್ಕೆಟ್ ಈಗ ನೀವು ನೋಡ್ತಿರೋದು ಮೇನ್ ಮಾರ್ಕೆಟ್. ಮಾ, ಫಸ್ಟ್ ಎಲ್ಲಿ ಹೊಂಟೇವಿ ನಾವ?
Mehta.
Mehta, Mehta silk and sarees. So ನಾನು, ಅಮ್ಮ, ಪಪ್ಪ ಬಂದೇವಿ. ಅಮ್ಮ ನೋಡಿಲ್ಲ, ನಾನು, ಅಮ್ಮ, ಪಪ್ಪ ಬಂದೇವಿ. ಪ್ರೀತು ಮನ್ಯಾಗ ಅದಾಳ. ಆಕಿಗೆ ಬೋರ್ ಆಗ್ತೈತಿ ಶಾಪಿಂಗ್ ಎಲ್ಲ. ಸೊ ನೋಡ್ಕೊಂಡ ಮನಿಗ್ ಹೋಗುಣ. ಇದೆಷ್ಟ್ರಿ?
ಅದು eighty four sixty eight madam.
Eighteen.
Eighty four ಅಂದ್ರ ಎಂಟ್ ಸಾವಿರದ ನಾನೂರ ಅರವತ್ತೆಂಟು.
ಎಂಟು ಸ ಎಂಟು ಸಾವಿರದ ನಾಲ್ಕುನೂರ ಅರವತ್ತೆಂಟು. ಕಸೂತಿ ಬೇಡ್ರಿ ಮೇಡಮ್?
ಬ್ಯಾಡ್ರಿ, ಪ್ಲೇನ್ದಾಗ ತೋರಿಸ್ರಿ. ನನಗ ಎಲ್ಲೋ ವಿತ್ ಗ್ರೀನ್ ಬಾರ್ಡರ್ ಬೇಕು.
ಎಲ್ಲೋ.
ಹ್ಮ್ ಬೇರೆ ಕಲರ್ ತರ್ರಿ, ಬಟ್ ಮೇನ್ ಅಂದ್ರ ಅದು. ಇದು ಚಂದ ಐತ್ಲಾ, ತಗದ್ ತೋರಿಸ್ ಅನ್ಬೇಕು ಅವ್ರಿಗೆ. ಇದು ಎಷ್ಟನ? ಅದು ಅಷ್ಟು. ಎಲ್ಲ ಸೇಮ್ ಪ್ರೈಸ್ ಅದಾವ. ಲಕ್ಷ ಲಕ್ಷಣ ಕಾಣ್ತಾವ ಮತ್ ಟ್ರೆಡಿಷನಲ್ ಜ್ಯುವೆಲರಿ ಹಾಕೊಂಡ್ರ ಅದ್ರ ಮ್ಯಾಲೆ.
ಮೇಡಮ್ ಇದು
ಹ್ಮ್ ಸೇಮ್ ಐತಿ, ಸೇಮ್ ಕಲರ್.
ಅದು ಎಷ್ಟು?
ಯಾವುದು ಸೇಮ್ ರೇಟ್ ಮೇಡಮ್ ಅದು.
Same rate.
ಇವೆಲ್ಲ ರೇಟ್ ಒಂದದ.
ಸೊ ಆ್ಯಕ್ಚುಲಿ ನಂಗೆ ಈ ಸ್ಯಾರಿನೂ ಭಾಳ ಲೈಕ್ ಆಗಿತ್ತು. ಅದ್ರ ಕಾಂಬಿನೇಷನ್ ಆಗಲಿ, ಅದ್ರ ಬಾರ್ಡರ್ ಆಗಲಿ ಭಾಳ ಇಷ್ಟ ಆಗಿತ್ತು ನಂಗೆ. ಬಟ್ ದೂರಿಂತ್ರ ಸ್ವಲ್ಪ ಬ್ಲ್ಯಾಕಿಶ್ ಅನ್ಸಾಕತ್ತಿತ್ತದ. ಬ್ಲ್ಯಾಕ್ ಯೂಶ್ವಲಿ ಹಾಕೋಬಾರ್ದು ಫಂಕ್ಷನ್ಸ್ದಾಗೆಲ್ಲ. ಸೊ ಅದಕ್ಕೆ ನಾನು ಈ ಇದು ಕಲರ್ ಚೂಸ್ ಮಾಡಲಿಲ್ಲ. ಬಟ್ ಓವರಾಲ್ ನಂಗೆ ಈ ಕಲರ್ ಭಾಳ ಅಂದ್ರೆ ಭಾಳ ಇಷ್ಟ ಆಗಿತ್ತು. ಆ್ಯಂಡ್ ನಮ್ಮ ಮಮ್ಮಿನೂ ಒಂದು ಇಳಕಲ್ ಸೀರೆ ತೊಗೋತೇನಿ ಅಂತ ಅವರು ಟ್ರೈ ಮಾಡಾತಿದ್ರು. ಎಲ್ಲೋ ವಿತ್ ಬ್ಲೂ ಬಾರ್ಡರ್, ಇದು ಕಾಂಬಿನೇಷನ್ ನೋಡ್ರಿ ಎಷ್ಟು ಚಂದ ಐತಿ. ಒಂಥರ ಏನೋ ಲಕ್ಷಣ ಕಾಣ್ತೈತಿ ಇಳಕಲ್ ಸಾರಿ. ಆ್ಯಂಡ್ ನಾ ಯಾವ್ದು ಸಾರಿ ಸೆಲೆಕ್ಟ್ ಮಾಡಿದೆ ಅಂತ ಲಾಸ್ಟಿಗೆ ಐತಿ. ಸೊ ಲಾಸ್ಟ್ ತನಕ ವೀಡಿಯೋ ನೋಡ್ರಿ, ನಿಮಗೆ ಗೊತ್ತಾಗ್ತೈತಿ ನಾನು ಯಾವ ಸಾರಿ ಚೂಸ್ ಮಾಡಿದ್ದೆ ಅಂತ. ಸೊ ನಾನು ಇಲ್ಲೇ ಟ್ರೈ ಮಾಡಾತ್ತೇನಿ. ಎಲ್ಲೋ ವಿತ್ ಗ್ರೀನ್ ಬಾರ್ಡರ್ ಸಿಗಲಿಲ್ಲ ನನಗೆ ಎಷ್ಟು ಹುಡುಕಿದ್ರು. ಲಾಸ್ಟ್ಲಿ ನಂಗೆ ಎಲ್ಲೋ ವಿತ್ ಬ್ಲೂ ಬಾರ್ಡರ್ ಸಿಕ್ತು. I was trying on, but ಅಷ್ಟು ಚಂದ ಕಾಣ್ವಲ್ತಿತ್ತು ಬ್ಲೂ ಬಾರ್ಡರ್, because ಅದು ಬ್ಲೂ ಏನೋ ಒಂಥರ ಡಿಫ್ರೆಂಟ್ ಕಾಣತಿತ್ತು ಕಲರ್, ಅದು ಮ್ಯಾಚ್ ಆಗ್ವಲ್ತಿತ್ತು ಎಲ್ಲೋ ಶೇಡಿಗೆ. ಬಟ್ ಜಸ್ಟ್ ನಾನು ಟ್ರೈ ಮಾಡಿದೆ ಹೆಂಗೆ ಕಾಣ್ತೈತಿ ನನ್ನ ಮೇಲೆ ಅಂತ. It was not looking good. ನಾನು ಈ ಸಾರಿ ಸೆಲೆಕ್ಟ್ ಮಾಡಲಿಲ್ಲ. ನನ್ನ ಎಕ್ಸ್ಪ್ರೆಷನ್ ನೋಡ್ಬೋದು ನೀವು. ಆಮೇಲೆ ಅವ್ರು ಉಡ್ಸೋದು ಕರೆಕ್ಟಾಗಿ ಉಡಿಸ್ವಲ್ರಿದ್ರ, ನೀಟಾಗಿ ಉಡಿಸ್ವಲ್ರಿದ್ರ. ನೀಟಾಗಿ ಉಡ್ಸಿದ್ರೆ ಚಂದ ಕಾಣ್ತೈತಿ ಇನ್ನೂ. ಆ್ಯಕ್ಚುಲಿ ನಾನು ಚಿಕ್ಕಪೇಟೆದಾಗೆಲ್ಲ ಟ್ರೈ ಮಾಡಿದ್ದೆ ನನ್ನ ಮದ್ವೆ ಸಾರೀಸ, ಎಷ್ಟು ನೀಟ್ ಉಡಿಸ್ತಾರ ಬ್ಯಾಂಗ್ಳೂರ್ ಚಿಕ್ಕಪೇಟೆದಾಗೆಲ್ಲ. ಬಟ್ ಯಾ, ಹಿಂಗೆ ಕಾಣ್ತೈತಿ ಓವರ್ ಆಲ್ ಲುಕ್ ಸಾರಿದ. So I didn't choose the saree. ಮುಂದೆ ನೋಡ್ತೀರಿ ನೀವು ನಾ ಯಾವ್ದು ಚೂಸ್ ಮಾಡಿದೆ ಅಂತ.
ಪರವಾಗಿಲ್ಲ.
ಅದು ಹಾಕ್- ಅದು ಮಾಡ್ಕೊಡ್ತೀನಿ ಪರ್ಪಲ್.
ನೋಡ್, ನಿನ್ನೆ ನೀನ ನೋಡು.
ಇಲ್ಲ, ಇದು ಚಂದ ಐತ್ರಿ ಇದು. ಇದು ಫುಲ್ ಮ್ಯಾಚಿಂಗ್ ಮಾಡಿದ್ರೆ ಮಸ್ತ್ ಕಾಣುತ್ತೆ ಸಾರಿ.
ಸೊ ಫಸ್ಟ್ ನಾವು ಹೋಗಿದ್ದು ಮೆಹ್ತಾ ಬ್ರದರ್ಸಿಗೆ ಹೋಗಿದ್ವಿ. ನೆಕ್ಸ್ಟ್ ಬಂದಿದ್ದ ಲಲಿತ್ ಭಂಡಾರಿಗೆ ಬಂದೇವಿ ಈಗ. ಆ್ಯಂಡ್ ಇಲ್ಲಿ ಕಲೆಕ್ಷನ್ಸ್ ನಂಗೆ ಭಾಳ ಚಲೋ ಅನ್ಸಿದ್ವು compare to Mehta Brothers, and varieties ಇದ್ವು. ಸೊ ಧಾರವಾಡಿಂತ್ರ ಯಾರು ವ್ಲಾಗ್ಸ್ ನೋಡಾತಿರಿ ಅವ್ರಿಗೆಲ್ಲ ಇವು ಶಾಪ್ಸ್ ಗೊತ್ತಿರ್ತಾವ. ಭಾಳ ಫೇಮಸ್ ಸೀರೆ ಅಂಗಡಿಗಳು ಇವೆಲ್ಲ ಧಾರವಾಡದಾಗ. ಆ್ಯಂಡ್ ಇಲ್ಲೇ ನಾನು yellow with pink border saree try ಮಾಡಾತೇನಿ, because ನನ್ನ ತಲ್ಯಾಗ ಎಲ್ಲೋನ ತೊಗೋಬೇಕಂತಿತ್ತು saree. But at the end ನೀವು ನೋಡ್ತೀರಿ, ನಾ ಎಲ್ಲೋ ಕಲರ್ ಸಾರಿ ತೊಗೊಂಡಿಲ್ಲ. ಆಮೇಲೆ ನೆಕ್ಸ್ಟ್ ನಾನು ಟ್ರೈ ಮಾಡಿದ್ದು yellow with navy blue border, but ದೂರಿಂದ್ರ ಅದು ಬ್ಲ್ಯಾಕ್ ಬಾರ್ಡರ್ ಅನ್ಸಾತಿತ್ತ. ಸೊ ನಾನು ಅದಕ್ಕೆ ಈ ಕಲರ್ ಚೂಸ್ ಮಾಡಲಿಲ್ಲ. ಸೊ ಪ್ರೈಸ್ ವೈಸ್ ಬಂದ್ರೆ ten to eleven thousand price ಇದ್ವಿ ಇದಕ್ಕೆಲ್ಲ. ಫಸ್ಟಿಗೆ ಎಲ್ಲಿ ಹೋಗಿದ್ವಿ? ಮೆಹ್ತಾ ಅಲ್ಲ, ಆಮೇಲೆ ಲಲಿತ್ ಭಂಡಾರಿಗೆ ಹೋದ್ವಿ.
ಮೆಹ್ತಾ, ಲಲಿತ್ ಭಂಡಾರಿ.
ಲಲಿತ್ ಭಂಡಾರಿದಾಗ ಒಂದ್ ಇಷ್ಟ ಆತ್ ನಂಗ.
ಮಸ್ತ್ ಇತ್ತು, ಚಲೋ
Yellow with yellow with pink border like ಆತ. ಆಮೇಲೆ ಈಗ ಕಾಂಚನಿಗೆ ಬಂದೇವಿ, ಲಾಸ್ಟ್ ಸ್ಟೋರ ಕಾಂಚನ್ದಾಗ ನೋಡಿ ಮನಿಗೆ ಹೋಗುಣ. ಸೊ ನಾಳೆ ಒಂದ್ ನಾಳೆ ಹುಬ್ಳಿಗೆ ಹೊಂಟೇವಿ.
ಆಮೇಲೆ ಹುಬ್ಳಿ ಒಂದ್ ದಿನ ನೋಡಣ.
ಹುಬ್ಳಿಗೆ ಹೋಗಿನೂ ನೋಡ್ಬೇಕಾ, ಆಮೇಲೆ ಸೆಲೆಕ್ಷನ್ ಮಾಡ್ಬೇಕು.
ಕಾಂಚನ್ ಅಂಗಡಿ
ಕಾಂಚನ್.
ಸೊ ನೆಕ್ಸ್ಟ್ ನಾವು ಬಂದಿದ್ದು ಕಾಂಚನ್ ಸಿಲ್ಕ್ ಆ್ಯಂಡ್ ಸ್ಯಾರೀಸಿಗೆ ಬಂದೇವಿ. ಇಲ್ಲಿ ಆ್ಯಕ್ಚುಲಿ ವೆರೈಟೀಸ್ ಭಾಳ ಇರ್ತಾವ, ಟ್ರೆಂಡಿ ಕಲೆಕ್ಷನ್ಸ್ ಇರ್ತಾವ. ನೀವು ಯಾವ್ದು ಸ್ಯಾರೀಸ್ ತೊಗೋಬೇಕಂದ್ರೂ ಟ್ರೆಂಡಿ ಕಲೆಕ್ಷನ್ಸ್ ಇರ್ತಾವ, ಆಮೇಲೆ ವೆರೈಟೀಸ್ ಭಾಳ ಇರ್ತಾವ. ಸೊ ಅದಕ್ಕೆ ಕಾಂಚನಿಗೆ ಬಂದ್ವಿ. ಹಂಗೆ ರೇಟು ಸ್ವಲ್ಪ ಜಾಸ್ತಿ ಇರ್ತೈತಿ ಕಂಪೇರ್ ಟು ಅದರ್ ಸ್ಟೋರ್ಸ್, ಇಲ್ಲಿ ಸ್ವಲ್ಪ ಜಾಸ್ತಿ ಇರ್ತೈತಿ. ಸೊ ನಾವು ಯೂಶ್ವಲಿ ಕಾಂಚನ್ದಾಗ ತೊಗೋತೇವಿ ಯಾವ್ದು ಸ್ಯಾರೀಸ್ ತೊಗೋಬೇಕಂದ್ರೂ. ಆಮೇಲೆ ಇಲ್ಲಿ ತೋರ್ಸಾಕತ್ತಾರ ಅವ್ರು ಎಲ್ಲ ಕಲರ್ಸ್ ತೋರ್ಸಾಕತ್ತಾರ, ಯಾವ್ಯಾವ ಕಲರ್ಸ್ ಅದಾವ ಅವ್ರ ಕಡೆ. ಬಟ್ ನಾವು ನೆಕ್ಸ್ಟ್ ಡೇ ಹುಬ್ಳಿಗೆ ಹೋದ್ವಿ. ಹುಬ್ಳಿದಾಗೂ ಒಂದು ಎರಡು ಅಂಗಡಿ ಟ್ರೈ ಮಾಡಿದ್ವಿ, Gangavathi silks and Preethi silks ಅಂತ ಹೇಳಿ. ಸೊ ಫೈನಲಿ ನಾ ಪ್ರೀತಿ ಸಿಲ್ಕ್ದಾಗ ಒಂದು ಸಾರಿ ಸೆಲೆಕ್ಷನ್ ಮಾಡಿದೆ. ಒಂದು ನಾಲ್ಕೈದು ಅಂಗಡಿ ಅಡ್ಡಾಡಿದ್ವಿ ಒಂದು ಸೀರೆಗ, because ನಂಗೆ ಯಾವ್ದೂ ಸೇರ್ವಲ್ತಿತ್ತು ಸಾರಿ ನನ್ನ ಮೇಲೆ ಹಾಕ್ಕೊಂಡ್ರೆ. ನಂಗೆ ಏನೋ ಒಂದು ಡಿಫ್ರೆಂಟ್ ಇರ್ಬೇಕು, ಯುನೀಕ್ ಇರ್ಬೇಕು ಅನ್ಕೊಂಡಿದ್ದೆ ನನ್ನ ತಲ್ಯಾಗ. ಸೊ ಫೈನಲಿ ನಂಗೆ ಖುಷಿ ಐತಿ, ನನ್ಗೆ ಹೆಂಗೆ ಬೇಕಿತ್ತು ಹಂಗೆ ಸಿಕ್ತ, ಅಷ್ಟು ಚಂದ ಸೀರೆ ಸಿಕ್ತ. ಸೊ ಪ್ರೀತಿ ಸಿಲ್ಕ್ದಾಗ ನಾನು ಫೈನಲೈಸ್ ಮಾಡಿದೆ. ಸೊ ನೀವು ನೆಕ್ಸ್ಟ್ ನೋಡ್ತೀರಿ ಅದನ್ನು.
ಸೊ ನಿನ್ನೆ ವ್ಲಾಗ್ ಇವತ್ತು ಕಂಟಿನ್ಯೂ ಮಾಡತ್ತೇನಿ. ನಿನ್ನೆ ಧಾರವಾಡದಾಗ ಸೀರೆ ನೋಡಿದ್ವಿ, ಇವತ್ತು ಹುಬ್ಳಿಗೆ ಬಂದೇವಿ ಗಂಗಾವತಿ ಸಿಲ್ಕ್ದಾಗ. ನೋಡೋಣ, ಧಾರವಾಡ ಹುಬ್ಳಿ ಎರಡೂ ಚೆಕ್ ಮಾಡತ್ತೇವಿ. ಧಾರವಾಡದಾಗ ನಂಗೆ ಒಂದು ಅಂಗಡ್ಯಾಗ ಇಷ್ಟ ಆತ ಸಾರಿ, ಅದನ್ನ ಹೇಳಿ ಇಟ್ಟು ಬಂದೇವಿ ಸೈಡಿಗೆ ಇಟ್ಟು ಸೈಡಿಗೆ ಇಡ್ರಿ ಅಂತ, because ಅಮ್ಮ ರೆಗ್ಯುಲರ್ ಕಸ್ಟಮರ್ ಅದಾರ ಆ ಅಂಗಡಿಗ. ಈಗ ಗಂಗಾವತಿ ಸಿಲ್ಕಿಗೆ ಬಂದೇವಿ, ಇಲ್ಲಿ ನೋಡೋಣ, ಇಲ್ಲಿ ಚಲೋ ಸಿಕ್ತಂದ್ರ ನಾ ಇಲ್ಲದೆ ತಗೋಬೇಕಂತ ಮಾಡೇನಿ. ಲೆಟ್ಸ್ ತಡಿ ಅಪ್ಪಿ, ರೇಟ್ ಹೇಳ್ತಾರ.
ಹನ್ನೊಂದು ಸಾವಿರದ ಎಂಟುನೂರ ಐವತ್ತು.
ಹನ್ನೊಂದು ಸಾವಿರದ ಎಂಟ್ನೂರು ಇಲ್ರಿ.
ಎಂಟುನೂರ ಐವತ್ತು. ಫೋಟೋ ಹೊಡಿಯಂಗಿಲ್ಲ ರೀ.
ಇಲ್ಲ, ಆ ಕಡೆ ಅಂಗಡಿಗೆ ಹೋಗಿದ್ವಿ ಅವಾಗ.
ಮಸ್ತ್ ಟೇಬಲ್ ಹಾಕಿ ಚೇರ್ ಹಾಕ್ಬಿಟ್ಟಾರ.
ಎಕ್ಸ್ಟೆನ್ಷನ್ ಮಾಡ್ಯಾರ ನೋಡಿ, ನಾನು ಮುಂದೆ ನೋಡೇನಿ.
ಅಮ್ಮ ಏನ್ ಸೆಲೆಕ್ಷನ್ ಆಗ್ವಲ್ವಲ್ಲ ನಿನಗ ನನಗ
ಒಂದ್ ಸೆಲೆಕ್ಟ್ ಆತಪ್ಪ ಅಂತ ನನಗೊಂದ್ ಸೆಲೆಕ್ಟ್ ಆತು.
ಆಗಳಿಂತ್ರ ಹುಡ್ಕಾಡತ್ತೇವ್, ಸಾಕಾತ್ ನನಗ.
ಇದಂತ್ರ ಕಾಂಬಿನೇಷನ್ ಎಷ್ಟ್ ಚೆನ್ನಾಗೈತಿ, ಆದ್ರ ಮೇಘನ ಮನ್ಸ್ ಮಾಡುವಲ್ ಇದನ್ನ.
ಚಂದ ಇಲ್ಲ ಅದ ಕಲರ್, ಅಂದ್ರ ಡಾರ್ಕ್ ಕಾಣಂಗಿಲ್ಲ, ಲೈಟ್ ಐತ್ ಬಾಳ.
ಹ್ಮ್
ನೋಡ್ಬೇಡ ಹಂಗ್ ಕಿಚ್ಬಾರ್ದು ಪರ್ಸ್.
ಸೊ ಫೈನಲಿ ನನ್ನ saree ಸೆಲೆಕ್ಟ್ ಆತು, ನೀವು ನೋಡ್ಬೋದು. ನಂಗಂತೂ ಭಾಳ ಖುಷಿ ಐತಿ, because ಐದಾರು ಅಂಗಡಿ ಅಡ್ಡಾಡಿ ಅಷ್ಟು ಟೈಮ್ ಸ್ಪೆಂಡ್ ಮಾಡಿ ಚಲೋ ಸೀರೆ ಸೆಲೆಕ್ಟ್ ಆತ. ನನ್ನ ಮನ್ಸಿಗೆ ಭಾಳ ಖುಷಿ ಆತ. ಯುನೀಕ್ ಐತಿ ಭಾಳ, ಕಲರ್ ಆಗಿರ್ಬೋದು ನನ್ನ ಮ್ಯಾಲೆ ಎದ್ದು ಕಾಣತ್ತಿತ್ತದ ಕಲರ್. ಆ್ಯಂಡ್ ಚೆಕ್ಸ್ ಐತಿ, ಗ್ರೀನ್ ಬಾರ್ಡರ್ ಐತಿ. Because ನಮ್ಮ ಕಡೆ ಯೂಶ್ವಲಿ ಕುಬ್ಸಕ್ಕೆ ಹಸಿರು ಕಲರ್ ಹಾಕೋತಾರ. So I am happy that ಹಸಿರು ಕಲರ್ ಇತ್ತು ನನ್ನ ಸೀರೆದಾಗ ಅಂತ. ಸೊ ಫೈನಲಿ ಈ ಸೀರೆಗೆ ನಾನು ಲೆವೆನ್ ಥೌಸಂಡ್ ಪೇ ಮಾಡಿದೆ. ಆ್ಯಕ್ಚುಲಿ ನಮ್ಮ ಅಣ್ಣ ಕೊಡ್ಸಿದ ಇದು saree. Thank you Vinay ಅಣ್ಣ for this beautiful saree. So ನೀವು ನೆಕ್ಸ್ಟ್ ನನ್ನ ಬೇಬಿ ಶವರ್ ವ್ಲಾಗ್ದಾಗ ನೋಡ್ತೀರಿ ನಾ ಹೆಂಗೆಲ್ಲ ರೆಡಿ ಆದೆ, ಯಾವ್ದಾದ್ರು ಜ್ಯುವೆಲರಿ ಹಾಕ್ಕೊಂಡಿದ್ದೆ ಅಂತ. ಆ್ಯಂಡ್ ನಮ್ಮ ಮಮ್ಮಿನೂ ಒಂದು ಮೈಸೂರು ಸಾಲ್ ಸಿಲ್ಕ್ saree ತೊಗೊಂಡ್ರು ನಂದು ಬೇಬಿ ಶವರಿಗೆ ಹಾಕೋಣಾಕ. ಹೆಂಗೈತಿ ಅಂತ ಕಾಮೆಂಟ್ ಮಾಡಿರಿ ಈ ಸಾರೀಸ್ ಎಲ್ಲ. So hope you guys enjoy this vlog. Next ವ್ಲಾಗ್ದಾಗ ಜಲ್ದಿ ಸಿಗೋಣ ಅಂತ. ಅಲ್ಲಿ ತನಕ ಎಲ್ಲರೂ ಮಜಾ ಮಾಡ್ಕೊತಿರ್ರಿ. Thank you, bye bye, take care all.